ಅವ್ರ ಭಾಷೆ ನಮಗೆ ಅರ್ಥ ಆಗುತ್ತೆ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗುತ್ತೆ. ಒಟ್ಟು ಊಟ ಮಾಡತ್ತೇವೆ. ಮಾವಿನಕಾಯಿ ನೀರು.
ಇದಲ್ಲ.
ಏ, ಇದು ಮಾವಿನಕಾಯಿ ನೀರು ಇದು.
ಈ ಸಪ್ಪನ್ ಬ್ಯಾಳಿ ಇದೆ, ಖಾರ ಹಿಂಡಿ ಕೇಳಿ ಕೊಡ್ತಾರ.
ಟೈಟಲ್ ಕೇರಳದಲ್ಲಿ ತಿಂದ ಸಪ್ಪನ್ ಬ್ಯಾಳಿ.
ಕೇರಳ ಅಲ್ಲ, ತಮಿಳ್ನಾಡು ಇದು.
ನೋಡಲ್ ಸೂರ್ಯನೇ ಮುಚ್ಚೋದ ಇಲ್ಲಿರೋ ಫಾಗಿಗೆ. ಸೂರ್ಯ ಅದಾನ, ಬಟ್ ಕಾಣತಿಲ್ಲ ನಮಗೆ. ಮುಂದೆ ಹೋದ್ರೆ ಹೆಂಗ್ ಕಾಣ್ತೈತೆ ಅಲ್ಲಿ ನೋಡಲ್ಲಿ. ಸೂರ್ಯನ ಮುಚ್ಚೋದ ಸೌಕಾರ, ನೆಕ್ಸ್ಟ್ ಲೆವೆಲ್ ಐತೆ ಫಾಗ್.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹೆಂಗ?
Hello guys,
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
Hello guys, welcome to my YouTube channel ಅಂತ. Welcome to ನಿಂದು my YouTube channel ಅಂತ.
welcome to My YouTube channel.
ಹಾಂ, ಯೂಟ್ಯೂಬ್ ಚಾನಲ್ ನೇಮೇನು?
ಏನು ನಂಗೆ ಗೊತ್ತು.
ಹಡ್ಸಿದಲ್ಲಿ ಇಲ್ಲೇ. ಇವತ್ತು ಎಷ್ಟು ತಾರೀಕು? 25 ಡಿಸೆಂಬರ್ 25, ಅಂದರೆ ಲಾಂಗ್ ವೀಕೆಂಡ್ ಟೈಮ್. ಸೊ 2 ದಿವ್ಸ ನಾವು ರಜಾ ಹಾಕಿ ನಾವು ಇವತ್ತು ಒಂದಲ್ಲ ಎರಡಲ್ಲ ಮೂರಲ್ಲ 5 ದಿವಸ ಮುನ್ನಾರ್ ಕಡೆ ಮುನ್ನಾರ್ ಎಕ್ಸ್ಪ್ಲೋರ್ ಮಾಡಕ್ಕೆ ನಾವು ಹೊಂಟೇವಿ. ಸೊ ಈಗ ಬೆಳಗ್ಗೆ 4 ಗಂಟೆ ಆಗೈತಿ, ಈಗ ಹೊಂಟೇವಿ. ಎದಕ್ಕಂದ್ರೆ ಫಸ್ಟ್ ಸಿಟಿ ದಾಟಬೇಕು ನಾವು, ಸಿಟಿ ಲಿಮಿಟ್ಸ್. ಅದ್ರಾಗ ಏನಂತಂದ್ರೆ ನಿನ್ನೆ ಬೆಳಗ್ಗೆ ಡೀಸೆಲ್ ವಾಶ್ ಆಗಿತ್ತು ನನ್ನ ಗಾಡಿ. ಸೊ ಅವಾಗಿಂತ ಸ್ವಲ್ಪ ಬ್ರೇಕ್ ಸ್ಲೋ ಆತಾಕತೈತಿ. ಅದಕ್ಕೆ ನಾವು ಒಂದು 60-70 ಕಿಲೋಮೀಟ್ರ್ ಹಗರ್ಕ ಹೋಗ್ಬೇಕು ನಾವು ಈಗ. ಹಗರ್ಕ ಹೋಗಿ ಆಮೇಲೆ ಅದು ತಗೋ ರೆಡಿ ಆಕೈತೆ ಅಂತಂದು ಹೇಳ್ಯಾರ. ನೋಡೋಣ, ಇಲ್ಲಿ ನೋಡ್ಬೋದು ಇಲ್ಲೇ. ಈ ಹೆಲ್ಮೆಟ್ ಎದಕ್ಕೆ ಅನ್ನತ್ತೀರಿ ನನ್ನ ಟ್ರಿಪ್ಪಿಗೆ? ನಮ್ಮ ಅಣ್ಣ ಅವ್ರ ದೋಸ್ತನ ರೂಮ್ನಾಗ ಬಿಟ್ಟು ಬಂದಾನ ಹೆಲ್ಮೆಟ್, ನಂದು ಹೆಲ್ಮೆಟ್. ಸೊ ಮುನ್ನಾರ್ದಾಗ ಗೋಪುರ ಹೆಲ್ಮೆಟಿಗೆ ಮೌಂಟ್ ಮಾಡೋದೇ ಬ್ಯಾನ್ ಐತೆ. ಸೊ ಅದ್ರ ಸಂಬಂಧ ಇಲ್ಲಿ ಫಿಕ್ಸ್ ಮಾಡಿದೆ ಇದೊಂದು. ಸೊ ಓಕೆ, ಈಗ ನಾವು ಹೋಗಿ ಸೀದಾ ನಾವು ಹೊಂಟಿದ್ದ ಹನುಮಪ್ಪನ ಗುಡಿಗೆ ಹೊಂಟೇವೆ. ಹನುಮಪ್ಪನ ಗುಡಿಗೆ ಹೋಗಿ ಗಾಡಿ ಪೂಜೆ ಮಾಡಿಸಿ ಅಲ್ಲಿಂದ ಸೀದಾ ಮುನ್ನಾರ್. ನಾವೀಗ ವಿಜಯನಗರದಾಗಿರೋ ಹನುಮಪ್ಪನ ಗುಡಿಗೆ ಹೊಂಟೇವಿ. ಅಲ್ಲಿ ಹೋಗಿ ನಮ್ಮ ಗಾಡಿ ಪೂಜೆ ಮಾಡ್ಬೇಕು. ಯಾಕಂದ್ರೆ ಒಂದು ಲಾಂಗ್ ರೈಡ್ ಹೊಂಟೇವು ಅಂತಂದ್ಮ್ಯಾಗ ಗಾಡಿ ಪೂಜೆ ಮಾಡೋದು ಮ್ಯಾಂಡೇಟ್ರಿ ಅಂತ ನನಗೆ ಅನಿಸ್ತೈತಿ. ನಾ ಸೊ ಹನುಮಪ್ಪನ ನಂಬ್ತೇನೆ. ಸೊ ಗಾಡಿ ಪೂಜಾ ಮಾಡೋಣ ಈಗ ಹನುಮಪ್ಪನ ಗುಡಿಗೆ ಹೋಗಿ ಬರ್ರಿ. ಅದ್ರಾಗ ನಮ್ಮ ಮನೆಯೊಳಗೆ ದೊಡ್ಡ ಕಡ್ಡಿ ಬಿಡಿಗೆ ಬುರ್ಸ್ ತೊಗೊಂಡೆ ಮಾಡಲಿ ಅಂತಂದು ಸಣ್ಣದೊಂದು ಕಿತ್ಕೊಂಬಂದೆ ನಾನು. ಅದು ತೊಗೊಂಡಿರ್ತದಲ್ಲ ಕಡ್ಡಿ ಪಟ್ಟಿಗೆದದು, ಅದನ್ನು ಕಿತ್ಕೊಂಬಂದೆ. ನೀ ಏನಾರ ಜುಗಾಡು ಮಾಡಿ ಹಚ್ಬೇಕಂತಂದು ಹೇಳಿ ನೋಡ್ರಿ ಇಲ್ಲೇ ಹಚ್ಚೊಂಬಾರಿ ಇದನ್ನ. ಈಗ ಉದ್ದಿನ ಕಡ್ಡಿ ಹಚ್ಚಿ ಗಾಡಿಗೆ ಬೆಳಗ್ಗೆ ನಿಂಬೆ ಅಂತಂದೇನಿ, ಇದನ್ನು ದಾಟಿಸಿ ಹೋಗ್ಬೇಕು ಈಗ. ನಿಂಬೆನವ ಗಾಡಿ ಹತ್ತಿಸಿ ಏನರ ಇದನ್ನದು ಇತ್ತಂದ್ರೆ ಕೆಟ್ಟದ್ದಾಗಬಾರ್ದು ಅಂತಂದು ಹೇಳಿ ಮಾಡ್ತೇವೆ ನಾವು ಇದನ್ನು. ನಮ್ಮ ಕಡೆ ಇದನ್ನು ಚಲೋದು ಬೇಡ, ಇದನ್ನು ಇಟ್ಕೊಂಡು ಬ್ಯಾಗ್ದಾಗ ಇಟ್ಕೊಂಡೆ ಅಂದ್ರೆ ಮುಂದೆ ಎದಕ್ಕಾರ ಯೂಸ್ ಆಕೈತಿ. ಬ್ಯಾಗ್ದಾಗ ಇಡೋಣ ಅಂತ ಇದನ್ನು. ದೇವರೇ ಕಾಪಾಡಪ್ಪ. ತೊಗೊಂಡು ಫಸ್ಟ್ ರೈಡ್ ಚಲೋ ರೈಡ್ ಹೊಡೆದು ಲಾಂಗ್ ರೈಡ್ ಹೊಂಟೇನಿ. ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೇಕು. ಹನುಮಪ್ಪ ನಿಮ್ಮ ಆಶೀರ್ವಾದ ನಮ್ಮ ಇಷ್ಟೋ ರೈಡರ್ಸ್ ಮ್ಯಾಗ ಇರ್ಬೇಕು. ಒಳ್ಳೇದಾಗಲಿ ಎಲ್ಲರಿಗೂ. ಜೈ ಶ್ರೀರಾಮ್. ಬೆಳಗ್ಲೆ ತೋ.
ಈಗಂತೂ ನಮ್ದು ಗಾಡಿ ಪೂಜಾ ಆತ. ಗಾಡಿ ಪೂಜಾ ಮುಗಿಸ್ಕೊಂಡು ನಾವೀಗ ಹೊಂಟೇವಿ ಆಡುಗುಡಿ ಕಡೆ. ಯಾಕಂದ್ರೆ ನಮ್ಮ ಅಣ್ಣನ ಫ್ರೆಂಡ್ಸ್ ಅಂಡ್ ರೂಮ ಆಡುಗುಡಿ ಕಡೆ ಐತಿ. ಅಲ್ಲಿ ಹೋಗಿ ನಮ್ದು ಹೆಲ್ಮೆಟ್ ತೊಗೋಬೇಕು, ಫುಲ್ ರೌಂಡ್ ಹೆಲ್ಮೆಟ್. ಈಗಿರೋದು ಜಸ್ಟ್ ಏನ ಸೇಫ್ಟಿ ಇರ್ಲಾರ್ದ ಹೆಲ್ಮೆಟ. ಅಲ್ಲಿ ಹೋಗಿ ಆ ರೂಮ್ನಾಗ ಆ ಹೆಲ್ಮೆಟ್ ಇಟ್ಟು ಅದನ್ನು ತೊಗೊಂಡೀಗ ನಾವು ಹೋಗ್ಬೇಕು ಎಲ್ಲೇ ಮುನ್ನಾರ್ ಕಡೆ. ಅದ್ರಾಗ ನನ್ನ ಫ್ರೆಂಡ್ಸ್ ಆಲ್ರೆಡಿ ಜಲ್ದಿನೇ ಹೇಳ್ತೇನೆ, ನೀ ಬರ್ಲಿಕ್ರ ಬಿಟ್ಟು ಹೋಗ್ಕೇನ್ಲೆ ಅಂತಂದು ಹೇಳಿದ್ರೆ ಅವ್ರು ಎದ್ದು ಹೋಗ್ಯಾರ ಇಲ್ಲಿ ಗೊತ್ತಿಲ್ಲ ಇನ್ನೂ. ನಾವು ಅಲ್ಲಿ ಹೋದ ಮ್ಯಾಗ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಣಂತೆ. ಈಗ ಫಸ್ಟ್ ಆಡುಗುಡಿಗೆ ಹೋಗಿ ಅವರು ಎದ್ದಿದ್ರು ಅಂದ್ರೆ ಅವ್ರದ್ದು ಏನಾರ ರೆಡಿ ಇತ್ತಂದ್ರೆ ಅವ್ರನ್ನೂ ಕರ್ಕೊಂಡು ಹೋಗ್ಬಿಡೋಣ. ಅವ್ರದ್ದು ಎಲ್ಲ ಆಗೈತಿ ನೋಡಿ, ಅಲ್ಲಿ ಬ್ಯಾಗ್ ಕಟ್ಟಾರ. ಈಗ ಸದ್ಯ ಹೊಸ ಗ್ಲೌಸ್ ಅಂತ ತೊಗೊಂಡೀನಿ, ಫುಲ್ ರೈಡಿಂಗ್ದಾಗ ಗ್ರಿಪ್ ಸಿಗಲಿ ಅಂತಂದು ಹೇಳಿ. ಅವ್ರದ್ದು ಹಿಮಾಲಯನ್, ನಂದು ಹಿಮಾಲಯನ್ 450, ಅವ್ರದ್ದು ಹಿಮಾಲಯನ್ ಸ್ಕ್ರ್ಯಾಮ್ 411. ನೋಡಿ ಅವರು ಲಗೇಜ್ ಎಲ್ಲ ಕಟ್ಟಾರ. ಅಲ್ಲಿ ಗಾಡಿ ಕಡೆ ಇದ್ದಿದ್ದು ನಿತೀಶ್ ಅಣ್ಣ, ಇವ ಹೇಮಂತ್ ಅಣ್ಣ ಇವ. ಈಗ ಹೋಗೋಣ ಬರ್ರಿ, ಯಾಕಂದ್ರೆ ಆಲ್ರೆಡಿ ನನ್ನ ಫ್ರೆಂಡ್ಸ್ ಹೋಗ್ಯಾರ ಅವ್ರೆ. ಅದಕ್ಕೆ ನಾವು ಹೋಗಿ ಮುಂದೆ ಹೋಗೋರು ಕ್ಯಾಚಪ್ ಮಾಡ್ಬೇಕು. ಇಲ್ಲಿ ನೋಡ್ಬೋದು ನೀವು, ಫುಲ್ ನೆಕ್ಸ್ಟ್ ಲೆವೆಲ್ ಫಾಗ್ ಐತಿ. ಮ್ಯಾಗೆಲ್ಲ ಹೆಡ್ಲೈಟ್ಸಿಗೆ ಹೆಡ್ಲೈಟ್ ಬಿಟ್ರಲ್ಲ ಅಲ್ಲಿ ನಿಮ್ಗೆ ಗೊತ್ತಾಗತ್ತಿರ್ಬೇಕು ನಿಮಗೆ ಫಾಗ್ ಎಷ್ಟೈತೆ ಅಂತಂದು ಹೇಳಿ. ಫುಲ್ ಫಾಗ್ ಐತಿ, ಒಳಗಡೆ ಎಲ್ಲ ವೈಸರ್ ಎಲ್ಲ ವಿಷನ್ ತಪ್ಪಾತೈತಿ ಮ್ಯಾಗ ಮ್ಯಾಗ. ಅದಕ್ಕೆ ಏನು ಮಾಡೇನಿ, ಫುಲ್ ವೈಸರ್ ಹಾಕಿದ್ರೆ ಅದು ಇದನ್ನ ಆಕೈತಿ, ಏನೋ ಫಾಗ್ ಬರ್ತೈತೆ ಒಳಗೆ ಅಂತಂದು ಲೈಟ್ಲಿ ಓಪನ್ ಇಟ್ಟೆ ನಾನು. ಸೊ ಕೋಲ್ಡಿಗೆ ಅದ ಇದನ್ನ ಫಾಗ್ ಹಿಡಿಯಂಗಿಲ್ಲ. ನೀವು ಬೇಕಾದ್ರೆ ಇದನ್ನು ಫಾಗ್ ಇದ್ದಾಗ ಟ್ರೈ ಮಾಡಿ ನೋಡಿರಿ, ಲೈಟಾಗಿ ಓಪನ್ ಇಡ್ರಿ ಸ್ವಲ್ಪ, ಅವಾಗೇನು ನಿಮ್ಗೆ ವೈಸರ್ ತುಂಬ ಫಾಗ್ ಕುಂದ್ರಂಗಿಲ್ಲ. ಈಗ ಹೋಗೋಣ, ಅವರೆಲ್ಲ ದಾಟ್ ಹೋಗ್ಯಾರ, ನಿಂದಿರ್ತೇನೆ ಅಂತ ಹೇಳಿದ್ರಲ್ಲಿ. ಅಲ್ಲಿ ಹೋಗಿ ಅವ್ರು ಪಿಕಪ್ ಮಾಡ್ಬೇಕು, ಹೊಸರು ದಾಟ್ ಹೋಗ್ಯಾರ ಅವ್ರು. ಸೊ ಅಲ್ಲಿ ಹೋಗಿ ನಿಂದ್ರೋಣಂತ ಒಂದು ಚಾ ಬ್ರೇಕ್ ಅಂತಂದು ಹಾಕೋಣಂತಲ್ಲ.
A few minutes later.
ಹಾಂ ಅದೇ ರಹಾ ಹೋಮ್ ಸ್ಟೇ ಬೈ, ರಹಾ ಹೋಮ್ ಸ್ಟೇ ಅಂತ ಐತೆ ನೋಡಿ. ಇಲ್ಲಿ ನೋಡಿ ಆಲ್ಮೋಸ್ಟ್ ಈಗ ಎಲ್ಲರೂ ಸಿಕ್ಕಿದ್ದು ಪಾಯಿಂಟ್ ಆದಿವಿಲ್ಲಿ. ಒಂದು ಕ್ಲಾಸಿಕ್ 350, ಮತ್ತು ಇದು Royal Enfield Classic 350, Royal Enfield Scram 411, Royal Enfield 4 Himalayan 450. ಇಲ್ಲೊಂದೈತಿ the legendary bike Royal Enfield Himalayan 411. Next out of the syllabus Dominar 400 250ನ ಹೆಂಗಾರ ಇದನ್ನ ಔಟ್ ಆಫ್ the ಗುಂಪಿಗೆ ಸೇರದಪ್ಪದ. ಏನ ಟಕ್ಕರ್ ಕೊಡ್ದೆ ನಾನಿದ್ದೆ ರಾಯಲ್ ಎನ್ಫೀಲ್ಡ್ ರಾಯಲ್ ಗುಂಪಿಗೆ ಸೇರದಪ್ಪದ ಅಂದ್ರೆ ಏನು ಬೋಸಡಿಕೆ. ಹೌದು ಬೈ, ತಪ್ಪದ್ ಬೈ, ತಪ್ಪದ್ ಬೈ.
ಅಟ್ರು ಅಂಥವೆಲ್ಲ ಮಾಡೋದು ಸಾಧ್ಯ ಇಲ್ಲ.
ಓನರ್ ಯಾರು? ಇವ ಆ ಓನರ್, ಅದಕ್ಕೆ ಅವಂಗೆ ಹೇಳಿನಿ. ಎಲ್ಲರೂ ಸೇರಿ ಹೊಂಟೇವಿ ಈಗ. ಅವರೆಲ್ಲರೂ ಮುಂದೆ ಹೋಗ್ಯಾರ ಜಾಸ್ತಿ ಈಜಿ ಈ ಸದ್ದು ಹೋದ್ರು ಅವ್ರೆ. ನಾನು ಫಾಗ್ ಲ್ಯಾಂಪ್ ಚೇಂಜ್ ಮಾಡ್ಸಕ್ಕಂದ ಫಾಗ್ ಲ್ಯಾಂಪ್ ಕ್ಲ್ಯಾಂಪ್ ಚೇಂಜ್ ಮಾಡಕಂತ ನಿಂತಿದ್ದೆ. ಸೊ ಅಲ್ಲಿ ಇಷ್ಟೂರು ಅದಾರ, ಬರ್ರಿ ಇಷ್ಟೂರು ಹೋಗಿ ಮೊಟ್ಟೆ ಒಳ್ಳೆ ರೀತಿಯಿಂದ ಹೋಗಿ ಒಳ್ಳೆ ರೀತಿಯಿಂದ ಬರ್ತೇನೆ. ಒಳ್ಳೊಳ್ಳೆ ವ್ಯೂ ನಿಮ್ಗೆ ತೋರಿಸಿರ್ತೇನೆ. HP vlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ಸೊ ಇಲ್ಲಿ ನೋಡ್ಬೋದು ಕಂಟಿನ್ಯೂಸ್ 1 2 3 4 ಇನ್ನೊಂದು ಬೈಕ್ ಐತಿ ಹಿಂದ್ಗಡೆ. ಆರಾಮಾಗಿ ಹೋಗ್ಬೋರ್. ನಾ ನಮ್ಮ ಕರ್ಣ ಅಂತೂ ಕಟ್ಟಾತಾನ. ಬಟ್ ಕರ್ಣಂದ್ ಏನಂದ್ರೆ ಈಗ ಬ್ರೇಕ್ ಒಂದಿಲ್ಲ ನೋಡಪ್ಪ ನಮ್ಮ ಗಾಡಿದೀಗ. ಬ್ರೇಕ್ ಇಲ್ಲ ಅಂತಂದ್ರೆ ಪೂರ್ತಿ ಇಲ್ಲ ಅಂತಲ್ಲ, ಐತಿ ಮ್ಯಾನೇಜಬಲ್. ಸ್ವಲ್ಪ ಕಿಲೋಮೀಟರ್ ಆದ್ಮ್ಯಾಗ ಪಿಕಪ್ ತಗೋತಾನ ನಾವು ಗಾಡಿದ. ಅದಕ್ಕೆ ನಾನು ಆರಾಮ್ಸೆ ಹೊಂಟೇನಿ. ಕಂಟಿನ್ಯೂ 5 ಗಾಡಿ ನಮ್ಮ ಅದಾವ ಇಲ್ಲಿ, 10 ಜನ 5 ಬೈಕ್. ಮುಂದೆ ಫಾಗ್ ತಗೋತಾರ ನೋಡಿ, ಇಲ್ಲೆಲ್ರ ಕಟ್ ತಗೋತಾರವ ನಾವು. ನಿಮ್ ಕಾಂದೈತ್ ಬರಬ್ಬರ್ ಕ್ಲಿಯರ್ ಆಗಿ. ನಮ್ಮ ಮುಂದೆ ಹೋಗ್ಕಂತ ತಡಿಯವ್ರಿಗೆ ನಿಮ್ ತೋರಿಸ್ತೇನೆ ನಮ್ಮ ಹುಡುಗರು ಎಲ್ಲಾರು. ಇಲ್ಲಿ ತಗೋತಾರ ನೋಡಿ, ಅಲ್ಲಿ ಝಗ್ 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 ಅಂತ ಹೋಕ್ಕಾರ ಹಂಗ ನೋಡಿ. ಇಂಡಿಕೇಟರ್ ಹೆಂಗ ಹಚ್ಚಿದ್ರು ನಮ್ ಬಿಟ್ರು. ಒಂದ್ ಹೋತ, ಎರಡು ಹೋತ, ಮೂರು ಹೋತ, ನಾಲ್ಕು ಹೋತ, ಇದು ಐದನೇದು ಹೋತ್. ಆನ್ the road Sunrise ಆಗತೈತೆ ನೋಡ್ಬೋದು ಇಲ್ಲಿ ಲೆಫ್ಟ್ ಸೈಡ್. ತಡಿಪ ಫಸ್ಟ್ ಗಾಡಿ ಸೈಡಿಗೆ ತಗೋತೇನೆ. ನೋಡ್ಬೋದು ಇಲ್ಲಿ ಸನ್ರೈಸ್ ಎಷ್ಟು ಮಸ್ತ್ ಕಾಣತೈತಿ. ರೈಡ್ ಮಾಡ್ಕೊಂತ ಸನ್ರೈಸ್ ನೋಡ್ದ ಆತ್ ನಮ್ದು. ನೋಡಿಲ್ ಮಸ್ತ್ ಕ್ಲೌಡ್ ಅಡ್ಡ ಬಂತ. ಸನ್ರೈಸ್ ಅಷ್ಟೇ ಸ್ಪೆಷಲ್ ಅಂತ ಏನು ಕೇಳ್ದಿರಿ ನೀವು. ಬಟ್ ಏನಂದ್ರೆ ಹಿಂಗೆ ರೈಡ್ ಮಾಡ್ಕೊಂತ ಬೆಳಗ್ಗೆ 64 ಬಿಟ್ಟು 3 ಗಂಟೆ ಸುಮಾರು ಹಿಂಗೆ ರೈಡ್ ಮಾಡ್ಕೊಂತ ಹಿಂಗೆ ಸನ್ರೈಸ್ ನೋಡೋ ಮಜಾನ ಬೇರೆ. ನೋಡಿಲ್ಲ ಎಷ್ಟೊಂದು ಕಾಣತೈತಿ, ಮಸ್ತ್ ಅಲ್ಲ. ನಮಸ್ಕಾರಪ್ಪ ಎಲ್ಲರಿಗೂ, ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಇನ್ಸ್ಟಾ ಫ್ಯಾಮಿಲಿದವ್ರಿಗೆ. ಇವತ್ತು ನಾನು ಹೊಂಟೇನಿ ಬೆಂಗಳೂರಿಂದ ಮುನ್ನಾರಿಗೆ. ಹೋಗುವಾಗಿಲ್ಲ ಒಂದು ಸನ್ರೈಸ್ ಕಾಣತೈತಿ, ನೋಡ್ಬೋದು ಇಲ್ಲಿ ಸನ್ರೈಸ್ ಅಷ್ಟು ಮಸ್ತ್ ಕಾಣತೈತಿ. ಆನ್ the route ನಾವೀಗ ಆಲ್ರೆಡಿ 389 ಕಿಲೋಮೀಟರ್ಸ್ ಬಂದೇವಿ. ಬೆಳಗ್ಗೆ ಜಲ್ದಿನ ಬಿಟ್ಟಿದ್ವಿ. ನಡ್ಬಾಕ್ ಹೋಗಿ ಒಂದು ಸ್ಟಾಪ್ ಚಾ ಪಾಯಿಂಟ್ ಅಂತೂ ಆಗೇ ಬಿಟ್ಟೈತಿ. ಇನ್ನೊಂದು ಸ್ಟಾಪ್ ಈಗ ನಾಷ್ಟಾಕ್ ಹಾಕ್ಬೇಕ. ತಮಿಳ್ನಾಡು ಫಾರೆಸ್ಟ್, ತಮಿಳ್ನಾಡಿಗೆ ಎಂಟರ್ ಆಗಿವಿ, ಬಟ್ ತಮಿಳ್ನಾಡು ಫಾರೆಸ್ಟಿಗೆ ಅದು ಎಂಟರ್ ಆಗಿಲ್ಲ. ಅದು ಎಂಟರ್ ಆದ್ಮ್ಯಾಗ ಅದು ಮಜಾ ಬರ್ತೈತಿ. ಅದೇನಂದ್ ನಡ್ಬರ್ಕ ಅರ್ಧ ಸಂಕ್ರಮಣ ಇತ್ತು ಚಂದ್ರನ ಮ್ಯಾಗ ಒಂಥರ ಮೋಡ ಬಂದಿದ್ದಂಗ ನೋಡಿಲ್. ಸೂರ್ಯನೇ ಮುಚ್ಚೋದ ಇಲ್ಲಿರೋ ಫಾಗಿಗೆ. ಸೂರ್ಯ ಅದಾನ ಬಟ್ ಕಾಣತಿಲ್ಲ ನಮಗೆ. ಮುಂದ್ ಹೋದ್ರೆ ಹೆಂಗ್ ಕಾಣ್ತೈತೆ ಅಲ್ಲಿ ನೋಡಲ್ಲಿ. ಸೂರ್ಯನ ಮುಚ್ಚೋದ ಸೌಕಾರ, ನೆಕ್ಸ್ಟ್ ಲೆವೆಲ್ ಐತಿ ಫಾಗ್. ಏನಪ್ಪ ವಿಡಿಯೋ ನೋಡ್ಬೇಕಾದ್ರೆ ಹಿಂಗೆ ಬಂದ ಅಂತೀರ. ಏನಂದ್ರೆ ನಾವು ಇಲ್ಲಿಂದ ಅಲ್ಲಿ ತಮಿಳ್ನಾಡಿಗೆ ಎಂಟ್ರ್ ಆದ್ಮ್ಯಾಗ ಹೈವೇದಾಗ ಎಷ್ಟೊಂದು ಫುಲ್ ಮುಕ್ಲರಿ ಟ್ರಾಫಿಕ್ ಇತ್ತು. ನಮ್ಮ ಬೆಂಗಳೂರ್ದಾಗ ಸಿಟಿ ಒಳಗೆ ಎಷ್ಟು ಟ್ರಾಫಿಕ್ ಇರ್ತದೆ ಲಾಸ್ಟ್ ನನಗೆ ತಮಿಳ್ನಾಡು ದಾಟಿದ ಮ್ಯಾಗ ಹೈವೇದಾಗ ಹತ್ತಪ್ಪ ಇವ್ರೇನು ನಾರ್ಮಲ್ ರೋಡ್ ಯೂಸ ಮಾಡ್ತಾರೋ ಹೈವೇನ ಯೂಸ್ ಮಾಡ್ತಾರೋ ಅನಿಸ್ಬಿಡ್ತು ನನಗೆ ಅಲ್ಲಿ ಹೋಗ್ಬೇಕಾರೆ. ಹಂಗೆ 20 ಕಿಲೋಮೀಟ್ರ್ ಹೋದ್ಮ್ಯಾಗ ಗಾಡಿ ಸೈಡಿಗೆ ಹಾಕ್ತೀವಿ, ಎಲ್ರಿಗೂ ಫ್ರಸ್ಟ್ರೇಟ್ ಆಗ್ಬಿಟ್ಟೈತಿ. ಅಂತ ಅದ ಫ್ರಸ್ಟ್ರೇಟ್ದಾಗ ನಾನು ಹೆಲ್ಮೆಟ್ ತೆಗ್ಯಾಕೆ ಹೋಗಿ ಮೈಕ್ ಲೂಸ್ ಕನೆಕ್ಷನ್ ಆಗಿತ್ತು. ಅವಾಗ ಏನೋ ಆಡಿಯೋ ರೆಕಾರ್ಡ್ ಆಗೇ ಇಲ್ಲ. ಅದಕ್ಕೆ ನಾನು ಹಂಗೆ ವೀಡಿಯೋನ ಪ್ಲೇ ಮಾಡಲಿ, ನಿಮ್ಗೆ ಸಿಚುವೇಶನ್ ತೋರಿಸ್ತೇನೆ ಅಂತಂದು ಹೇಳಿ, ಸಿಚುವೇಶನ್ ಅಂಡರ್ಸ್ಟ್ಯಾಂಡ್ ಮಾಡ್ಸಕ್ಕಂತಂದು ಹೇಳಿ ನಾ ಈ ವಿಡಿಯೋ ಮಾಡತ್ತೀನಿ ನೋಡ್ರಿ, ಕೈ ಹಂಗೈತಿ ಪೂರಾ ಕೈ ಅನ್ನೋದೇ ಫುಲ್ ಎಲ್ಲ ಮಾರ್ಕ್ ಬಂದ್ಬಿಟ್ಟೈತಿ. ನಾನು ಸ್ಪೀಡ್ದಾಗಿದ್ದೆ, ನಮ್ಮ ದೋಸ್ತರೆಲ್ಲ ಈ ಕಡೆ ಸೈಡಿಗೆ ನಿಂತಿದ್ರೆ ಅದಷ್ಟು ಮುಂದೆ ಮುಂದೆ ಮಂದಿ ಈ ಕಡೆ ಸೈಡಿಗೆ ಹಾಕೇನು ಗಾಡಿ, ಅವರು ಬರಾತಾರ ತೋರ್ಸಂತೇಳಿ. ಬಂದು ನೋಡಿ ಸಾಲಕ್ಕೆ ಹುಡುಗರು. ಬೆಳಗ್ಗೆ ಅಂತೂ ನಿಮಗೆ ನಾ ಗಾಡಿ ತೋರ್ಸಾಕ ಕಂಡಿರಂಗಿಲ್ಲ, ಯಾಕಂದ್ರೆ ಫುಲ್ ಅಷ್ಟು ಆ ಪರಿ ಕತ್ಲಿತ್ತೆ. ಇಲ್ಲಿ ನೀವು ನೋಡ್ಬೋದು ಎಷ್ಟೊಂಡ ನಮ್ಮ ಅಂದ್ರೆ ನಮ್ಮ ಗಾಡಿ ಬರಾತಾವ ಅಂತಂದು ಹೇಳಿ. ಇಷ್ಟರ ಬಾಯಾಗ ಒಂದು ಸಂಸ್ಕೃತ ಪದ ಬಂದ್ಬಿಟ್ಟಾವ. ಪುಣ್ಯಕ್ಕೆ ಅದು ರೆಕಾರ್ಡ್ ಆಗೇ ಇಲ್ಲ, ನಮ್ದು ಏನು ರೆಕಾರ್ಡ್ ಆಗೇ ಇಲ್ಲ. ಅಕಸ್ಮಾತ್ ನೀವು ಜಸ್ಟ್ ಅನಲೈಸ್ ಮಾಡ್ಕೊರಿ ಯಾರು ಏನೇನು ಅಂದಿರ್ಬೋದು ಅಂತಂದು ಹೇಳಿ. ಸೊಗಳೆ ಟ್ರಾಫಿಕ್ ನೋಡಿ ಏನೋ ಬರ್ಬೇಕಾ ತಮಿಳ್ನಾಡು ಟ್ರಾಫಿಕ್ ಹೆಂಗೆ
ವಿಡಿಯೋ ಕಟ್ ಮಾಡ್ತಿ ಅಂದ್ರೆ ಹೇಳ್ತೇನೆ.
ಕಟ್ ಮಾಡ್ದೆ. ಮತ್ತೇನಂದ್ರೆ ನಮ್ಮ ಚೌಗಳೆ ಈಗ ನೋಡಿದ್ರೆ ಚೌಗಳೆ ಏನಂತಂದ, ಕಟ್ ಮಾಡ್ತೇನೆ ಅಂದ್ರೆ ಹೇಳ್ತೇನಂದ. ಅವ್ನ ಮಾತಿಗೆ ನಮ್ಮ ಕಟ್ ಮಾಡೇನಿ. ಅಕಸ್ಮಾತ್ ಏನ್ರ ನೀವು ನಮ್ಮ ಚೌಗಳೆ ಏನಂದಾನ ಅಂತಂದು ಕಮೆಂಟ್ ಸೆಕ್ಷನ್ ಏನ್ರ ಕಂಡು ಹಿಡಿದ್ರಪ್ಪ ಅಂತ ಗೆಸ್ ಮಾಡಿದ್ರಪ್ಪ, ಕರೆಕ್ಟಾಗಿ ಗೆಸ್ ಮಾಡಿದ್ರ ಅಂದ್ರೆ ಅದನ್ನ ಇನ್ಸ್ಟಾದಾಗ ಸ್ಟೋರಿ ಹಾಕ್ತೇನೆ, ಇಲ್ಲಾಂದ್ರೆ ಇನ್ಸ್ಟಾದಾಗ ಅಪ್ಲೋಡ್ ಮಾಡ್ತೇನೆ. ಅದು ಕಮೆಂಟ್ ಸೆಕ್ಷನ್ ನಿಮ್ಮದೇ ಐತಿ, ಪಟ ಪಟ ಅವಾಗ ಅವ್ನು ಏನೇನು ಬೈದಿರ್ಬೋದು ಏನೇನು ಅಂದಿರ್ಬೋದು ಅಂತಂದು ಹೇಳಿ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ.
A few minutes later.
ಇನ್ನೊಂದೇನು ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ race is not a travel. ಯಾರು ಫಸ್ಟ್ ಹೋಗಿ ಮುಟ್ತಾರ ಅದನ್ನೆಲ್ಲ ನೋಡ್ಬೇಕು. ನನ್ನ ಪ್ರಕಾರ ಇನ್ ರೈಡಿಂಗ್ದಾಗ ಮೇನ್ ಏನಂದ್ರೆ ಡಿಸಿಪ್ಲಿನ್. ಡಿಸಿಪ್ಲಿನ್ ಆಗಿ ಇಂಡಿಕೇಟ್ರ್ ಸಿಗ್ನಲ್ಸ್ ಯೂಸ್ ಮಾಡ್ಕೊಂಡು ಹೋಗ್ಬೇಕು. ಏ ನನ್ನ ಕಡೆ ಬೈಕ್ ಐತಿ, ವೀಲಿ ಹೊಡಿತೇನೆ ನಾನು, ಇದನ್ನು ಮಾಡ್ತೇನೆ, ಅದು ಟ್ರಾವೆಲಿಂಗ್ ಅದ ಇದನ್ನಲ್ಲ ವೀಲಿ ಮಾಡ್ತೇನೆ ಹಂಗೆ ಹಿಂಗೆ ಅನ್ನಕ್ಕೆ. ರೈಡರ್ ಆಗಕ್ಕೆ, ಮೇನ್ ರೈಡರ್ ಆಗಕ್ಕೆ ರೆಸ್ಪಾನ್ಸಿಬಿಲಿಟೀಸ್ ನಾವು ಕ್ಯಾರಿ ಮಾಡ್ಬೇಕು.
2 hours later.
Second round full ಮಾಡ್ಸೋದು ಚಾಲೂ ಆಗೈತೆ ನೋಡ್ರಿ ಇಲ್ಲಿ. ಇದೊಂದು ಗಾಡಿ, ನಮ್ಮ ಗಾಡಿ ಸಾಲಕ್ಕ ಪೆಟ್ರೋಲಿಗೆ ಪಾಳೆ ಹಚ್ಚಾವಿಲ್ಲ, ಪಂತಿ ಊಟಕ್ಕೆ ಕುಂತಂಗ. ಹೌದಿಲ್ಲ ಬೈ? ಪಂತಿ ಊಟಕ್ಕೆ ಕುಂತಂಗ ಸಾಲಕ್ಕ ಕುಡಿಯಕ್ಕೆ ಪಾಳೆ ಹಚ್ಚಾವಿಲ್ಲ. ಏ ಮುಂದೆ ತಗೋನಿಕೆ ಗಾಡಿ. Normal 1000.
800, 872.
ಇಲ್ಲ ಕಾರ್ಡು ಏನ?
ಏ ನಮ್ಮ ಇವ್ನು ಟೀಮ್ ಲೀಡರ್ಲೇ ಇಂಡಿಯನ್ ಆಯಿಲ್.
ನೆಟ್ ಆಫ್ ಆಕೈತಿ, ಎಷ್ಟು ಆಫ್ ಆಕೈತಿ?
ಅವನು ಬಿಟ್ಟಿದ್ದು.
ಲೇ ವಾಪಸ್ ಇಸ್ಕೋ ಕಾರ್ಡ್, ಅದನ್ನು ವಾಪಸ್ ಇಸ್ಕೊಲೆ, ಕಿಸ್ತ ಹಾಕೋತ ನೋಡೋದನ್ನ ಕಾರ್ಡವ.
1000 ಇಲ್ಲ.
ಹಾಂ ಇಸ್ಕೊಂಡಿಲ್ಲ ಕಾರ್ಡ. ಹಾಂ ಆಯ್ತು.
ಮುನ್ನಾರ್ ಇನ್ನೂ 100 ಕಿಲೋಮೀಟ್ರ್ ಐತಿ. ಊಟ ಮಾಡಾಕಂತಂದು ಇಲ್ಲಿ ನಿಲ್ಸಿದೀವಿ.
ಚಲೋ ಇಲ್ಲ.
ಪ್ಯೂರ್ ವೆಜ್ ತೋರ್ಸಂತಾರೆ. ಸೌತ್ ಮೀಲ್ಸ್ ಹೇಳೇವಿ. ಒಂದು ರೈಸ್ 4 ಥರದ ಏನೋ ಕೊಟ್ಟಾರ. ಇದೇನೋ ಏನಂತೂ ನಂಗೆ ಇದು ಅರ್ಥ ಆಗಲಿಲ್ಲ. ಇದು ಪಚಡಿ ಇದು
ಸಪ್ಪನ್ ಬ್ಯಾಳಿ ಮಾರಾಯ.
ಸಪ್ಪನ್ ಬೇಳೆ ಇದು ಅಲ್ಲದ ಖಾರದ ಸಪ್ಪನ್ ಬೇಳೆ ಅಲ್ಲದ ಸಪ್ಪನ್ ಬೇಳೆ.
ಸ್ವೀಟ್
ಪಲಾವ್ ಅಲ್ಲಿ ಅನ್ನ ಸಾರು ಮಿಕ್ಸ್ ಮಾಡ್ಕೊಟ್ರ.
ಅವನ ಸೇಫರ್ ಸೈಡ್ ಇರ್ಲಿ ಅಂತಂದು ಹೇಳಿ ಬಿರಿಯಾನಿ ಆರ್ಡರ್ ಹಾಕ್ಬಿಟ್ಟಾನ. ವೆಜ್ ಬಿರಿಯಾನಿ,
ಬಿರಿಯಾನಿ ಅಲ್ಲಿದು
ಅದು
ವೆಜ್ ಬಿರಿಯಾನಿ.
ಅನ್ನ ಸಾರು ಕಲಿಸ್ಕೊಟ್ರ ಅಟ್ಟ ಮ್ಯಾಗಿನ ಮ್ಯಾಗ.
ಪಲಾವ್ ಐತೆ.
ಇದೊಂದು ಚಂದ ಐತೆ. ಜೋರಾಗದೆ.
ನೀ ಏನು ಹೇಳಿ? Mushroom fried.
Fry.
ಅವನೊಂದೇನೋ ಚಲೋ ಐತಂತ
ಇಲ್ಲದ ಇತ್ಲಾಂಗ್ ಗಜ್ಜಿ ಹಾಕಿರದ.
ಸಾಂಬಾರ್.
ಪಾಪ ತಿನ್ಬಾ ನೋಡಿ ಇಷ್ಟನೇ
ಅವ್ರ ಭಾಷೆ ನಮಗೆ ಅರ್ಥ ಆಗುತ್ತೆ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗುತ್ತೆ.
ಒಟ್ಟು ಊಟ ಮಾಡತ್ತು.
ಒಟ್ಟು ಊಟ ಮಾಡತ್ತೇವೆ. ಅದೇನೋ ಸೌತ್ ಇಂಡಿಯನ್ ಮೀಲ್ಸ್ ಅಂದ್ರಪ್ಪ, ನಾ ಏನೋ ಚಲೋ ಕೊಡ್ತಾರಂತಂದು ಹೇಳಿದ್ವಿ. ಇಟ್ಟು ಬಂದೈತಿ ಸಾಂಬಾರ್, ಖಾಲಿ ಸಾಂಬಾರ್ ಅಂತಂದ್ರೆ ತೊಗೊಂಬರಕ್ಕೆ ಯಾವ
ಗೋಬಿ ಲೇಪ ಸ್ಟಾರ್ಟರ್.
ವೆಜ್ ಅಲ್ಲ ಇದು, ರೈಸ್ ಹೋಟೆಲ್.
ಹಾಂ, ರೈಸ್ ಹೋಟೆಲ್.
ಸ್ಟಾರ್ಟ್ ಮಾಡಕ್
ಇಲ್ಲೇ 3 ಥರ ಸಾಂಬಾರ್ ಅದಾವ. ನಾ ಸಾಂಬಾರ್ ಅಂತ ಅಷ್ಟೇ ಹೇಳೀನಿ, ಯಾವ ಸಾಂಬಾರ್ ತರ್ತಾರ ಗೊತ್ತಿಲ್ಲ. ನನಗೆ ಬೇಕಾಗಿದ್ದು ಈ ಸಾಂಬಾರ್.
ಅಯ್ಯ, ಯಾವ್ದು ಲೇಪ ತರ್ಸಿದಿ?
ನಿನ್ನೆ ನಾರ್ತ್ ಇಂಡಿಯನ್,
ಹಾ
ಏ
ನಾರ್ತ್ ಇಂಡಿಯನ್
ನೀರು ಇದು ಅಲ್ಲಿ ಕೊಟ್ರದ.
ಹಾಂ ಎಲ್ಲೈತಿ?
ಏ ಬಟ್ಲಾಗ ಎದಕ್ಲೇ ಅಣ್ಣ?
ಏ ಹಾಕ್ಸ್ಕೊಂಡ್ರೆ ಅದು ಬೇಕಾಗೈತಿ.
ಇಲ್ಲೊಂದ್ ಜರ ಹುಯ್ರಿ,
ಏನಂದಿ?
ಇಲ್ಲೊಂದ್ ಜರ ಹುಯ್ರಿ. ಹೋಗೇ ಬಿಡ್ಲಪ್ಪ, ಹೋಗೇ ಬಿಡ್ಲಪ್ಪ.
ये फंस गया सीएम।
ಮಂದಿ ಬೇಕು.
ಮೂಕನಾಗ
ಅಕ್ಕ ಅಣ್ಣ ಅಕ್ಕ
ಕೇಳದಲು.
ಕನ್ನಡ ಬರ್ತೈತೆ.
ಹೌದಾ?
ಹ್ಞೂ,
ಅದಿಲ್ಲ ಅನ್ಸುತ್ತ ಐತನ.
ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ.
ಕನ್ನಡ ಬರುತ್ತೆ. ಹ್ಞೂ
ಹ್ಮ್.
ಇದು ಕೇಳ. ಇದು ಸ್ವಲ್ಪ ಕೊಡಿ.
ಏನ್ ಬೇಕು ಇದ್ರಲ್ಲೇ? ಏನ್ ಮಾಡ್ಬೇಕು?
ಸಾಂಬಾರ್ ಅಲ್ಲದ. ಏ ಈ ಸಾಂಬಾರ್ ಇದೆ.
ಎಲ್ಲ
ಇದೇನ್?
ಅಕ್ಕ ಇದೇನಿದೆ?
Mango pachadi.
ಅಂದ್ರೆ ಹಾಂ,
This mango mango.
Season ಐತೆ.
ಓ ಮಾವಿನಕಾಯಿ ಇದೇನದ ಹಿಂಡಿ ಅದ, ಮಾವಿನಕಾಯಿ ಹಿಂಡಿ.
ಅದು ಇದಲ್ಲ.
ಏ ಇದು ಮಾವಿನಕಾಯಿ ಹಿಂಡಿ ಇದು.
ಹಾ ಹಾ, ಅದಲ್ಲ.
ಹಾ ಈ ಸಪ್ಪನ್ ಬ್ಯಾಳಿ ಇದೆ, ಖಾರ ಹಿಂಡಿ ಕೇಳಿ ಕೊಡ್ತಾರ.
ಟೈಟಲ್ ಕೇರಳದಲ್ಲಿ ತಿಂದ ಸಪ್ಪನ್ ಬ್ಯಾಳಿ.
ಕೇರಳ ಅಲ್ಲ, ತಮಿಳ್ನಾಡು ಇದು.
ಏ ತಮಿಳ್ನಾಡ.
ಅಲ್ಲಿ ತೋರಿಸ್ದ, ಅಲ್ಲಿ ಬಂದ್ರ ಇದನ್ನ ಆರ್ಡರ್ ಮಾಡಬೇಡ್ರಿ ಅಂತ ಹೇಳಿ ಯಾಕೆ ಒಳ್ಳೆ ಏ ತಗೋರು.
ಹೌದು, ಸೌತ್ ಮೀಲ್ಸ್ ರೈಸ್ ಸರಿ ಸರ್ ಹೆಂಗ ಸೌತ್ ಮೀಲ್ಸ್ ತಗೋಕ ಯಾಕೆ ರೈಸ್ ಬಿಟ್ಟು ಏನಿಲ್ಲ, ಏನೇನ ಕೊಟ್ಟಾರ ಮಾತ್ರ
ಅದೇನು ಹುಳಿ ಹುಳಿ ಐತೋ.
ಸೌತ್
ಯೂಸ್ ಮಾಡಿದ ಸಾಂಬಾರ ಅನ್ನ ಮೊಸರು ಆಟ,
ನಾವು ಅಟ್ಲೀಸ್ಟ್ ಪೂರಿರ ಕೊಡ್ತಾರಂದ್ರ.
ವೆಜ್ ಬಿರಿಯಾನಿ ಚಲೋ ಐತೆ ಬಹುಶಃ.
ಅದು ಸರಿಲ್ಲ.
ಏ ಇದು ಚಲೋ ಐತೆ, ಇದನ್ನ ರೆಕಮೆಂಡ್ ಮಾಡಿ, ಹೈಲಿ ರೆಕಮೆಂಡ್
ಏ ಭಯ.
ನಮ್ಮ ಏನಂದ್ರೆ ನಮ್ಮ ಗ್ರೂಪ್ದ ಒಬ್ಬ ಅವ ಶಾನೆತನದ ಕೆಲಸ ಮಾಡ್ಯಾನ.
ಮಾಡ್ತೇನೆ.
ನೆಕ್ಸ್ಟ್ ಟೈಮ್ ಅವನ
ಏನ ನಮ್ಮ ಮಶ್ರೂಮ್ ಫ್ರೈಡ್ ರೈಸ್ ಹೇಳಿ ಅವ ಒಬ್ಬ ಚಲೋ ಐತೆ ನಾನಲ್ಲಿ.
ಶಾನೆದಲ್ಲ, ವೆಜ್ ನಿಂಕಿಂತ ದೊಡ್ಡ ಕಟ್ ಮಾಡ, ನನಗಿಂತ ದೊಡ್ಡ ಕಟ್ ಮಾಡ್ತಾರಲ್ಲ ಮನ್ಯಾಗ, ನೀನು ದೊಡ್ಡ ಕಟ್ ಮಾಡಿ ಸಣ್ಣ ಕಟ್ ಮಾಡ್ತಾರೆ.
ಇಲ್ಲೋಡಿಲ್ಲ ನಂದ್ರ ಕಡ ಕಡ ಹೋಗತ್ತಾಳ.
ಇದೇನು ಹೇಳೋದು?
ಗೋಬಿ ಗೋಬಿ ಮಂಚೂರಿ.
ತಗೋ ಬೈ, ತಿನ್ನ. ತಗೋ ತಗೋ, ನಾನು ಅನ್ನೋ ತಗೋ ತಗೋ.
ಮುಗ್ಯಾಗ ಊಟ ಮುಗ್ಯಾಗ ಬರ್ತೀವಿ ಹಿಂಗ್ ಸ್ಟಾರ್ಟ್.
ತಗೋರ ತಗೋ.
ಇವೇನ ರೀಲ್ಸ್ ನೋಡಿದ್ದೆ ಹಾಕಾಕ ಬೇಕಾಗಿಲ್ಲ ಅಂತ ರೀಲಿಗೆ. ಅದಕ್ಕೆ ಇವ ಅದ ನೋಡಿ ಬೈ, ಚಕ್ಕ ಹರಾಮ್ ಇರ್ತಾನ ಬೈ. ನಮ್ಮಿಬ್ರದ್ದು ಹೆಂಗಲ್ಲ ಆಫೀಸರ್ಸ್ ಅದಕ್ಕೆ ನಾಳೆ ಟ್ರಿಪ್ ಹೊಂಟ ಇಲ್ಲೋ ಇಷ್ಟು ಟ್ರಿಪ್. ಈ ಟ್ರಿಪ್ದ ಆ್ಯಕ್ಚುಲಿ ಅವ ಎಮೋಜಿ ರಾಯಲ್ ಹಿಮಾಲಯನ್ ಇತ್ಲ, ಅವ ಒಬ್ಬ ಬರತ್ತಿದ್ದ ಸೋಲೋ. ನಾ ಆಮ್ಯಾಗ ಅವ್ನ ಫೋನ್ ಹಚ್ಚಿ ಹೇಳಿದೆ, ಇವ ಎಲ್ಲ ಟ್ರಿಪ್ದಾಗ ಹೋದಾನ ಬೈ. ನಂದು ನಾ ಎಷ್ಟು ಟ್ರಿಪ್ ಹೋಗ್ಯ ನೋಡಿ ಇಲ್ಲಿ ಮಟ್ಟ, ಇಷ್ಟು ಟ್ರಿಪ್ದಾಗ ಆಲ್ಮೋಸ್ಟ್ ಅದ ನೀವು. ಸೊ ಅದಕ್ಕೆ ಇವನ್ ಕರ್ಕೊಂಬಿಡೋನ್ಲೇ ಅಂತಂದೇಳಿ ಮತ್ತೆ ಹಾಕೊಂಡೆ ಅವನು. ಪಾಪ ಅಂದ್ ಹಾಕೊಂಡೇನಿ ಬೋಸಡಿಕೆ. ಹಾಂ, ಇಲ್ಲಾಂದ್ರೆ ಅದಕ್ಕೆ ಹಾಕೋತಿದ್ದೆ ನೀನು. ಹಾಂ ಹೌದು, ಸ್ಪ್ಲಿಟ್ ಹಾಕಿ ರೊಕ್ಕ ಇದ್ದಿದ್ದಿಲ್ಲ, ಅದಕ್ಕೆ ಹಾಕೊಂಡೇನು. ಹತ್ತಿರ ಹತ್ತಿರ. ಇಲ್ಲ. ಇವತ್ತಿನ ವ್ಲಾಗ್ದಾಗ ಇಷ್ಟ. ಈಗ ಮುಂದಿನ ವ್ಲಾಗ್ದಾಗ ನಾ ಪಾರ್ಟ್ 2 ನೋಡ್ರಿ, ಹಂಗೆ ಸೀರೀಸ್ ಮಾಡತ್ತೆ ನಾನು ಮುನ್ನಾರ್ದಿದೆ. ಸೊ ಪಾರ್ಟ್ 2ದಾಗ ನಾವು ಇಲ್ಲಿಂದ ಈಗ ಸೂರ್ಯನಹಳ್ಳಿಗೆ ಹೋಗಿ ಸೂರ್ಯನಹಳ್ಳಿದ ಸ್ಟೇ ಆಗಿ ನಮ್ಮ ರೂಮ್ ಹೆಂಗೈತಿ ಎಲ್ಲ ತೋರಿಸ್ತೇನಂತ. ಮತ್ತು ಇನ್ನೂ ಮಟ ನನ್ನ ಚಾನಲ್ ಇನ್ನೂ ಮಟ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಈ ಮಾಯ್ ತಗಡ್ ತಂಬಾಕ್ ಚೀಟ್ ಎಟ್ರ ಲಪಡ ಮಾಡ್ತಲೆ. ಅವನ್ ಫುಲ್ ಸೈಕ.